ಸ್ಪಾಟ್ ನಂಬರ್ 6ರಲ್ಲಿ ಬುರುಡೆ ಸಿಕ್ಕಿತ್ತು. ಆ ಬುರುಡೆಯೂ ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. 25ರಿಂದ 30 ವರ್ಷದ ವಯಸ್ಸಿನ ಗಂಡಸಿನ ಮೂಳೆ ಅದು ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಎಫ್ಎಸ್ಎಲ್ ವರದಿಯಲ್ಲಿ ಒಂದಷ್ಟು ಅಂಶಗಳು ಕೂಡ ಬಹಿರಂಗ ಆಗಿದೆ. ಇಡೀ ಬುರುಡೆ ರಹಸ್ಯವು ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಯಾವ ವಯಸ್ಸಿನ ಜೊತೆಗೆ ಯಾವ ಪುರುಷರದ್ದ, ಮಹಿಳೆಯರದ್ದ, ಯಾರದ್ದು ಅನ್ನುವಂತ ಪ್ರಶ್ನೆಗಳಿತ್ವು. ಎಲ್ಲದಕ್ಕೂ ಕೂಡ ಉತ್ತರಗಳು ಎಫ್ಎಸ್ಎಲ್ ವರದಿಯಲ್ಲಿ ಈಗ ಬಹಿರಂಗ ಆಗ್ತಾ ಇದೆ. 3 ಬುರುಡೆಗಳ ಎಫ್ಎಸ್ಎಲ್ ವರದಿ ಈಗ ಬಂದಿದೆ ಅನ್ನುವಂತ ಮಾಹಿತಿ, 3 ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಕೂಡ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ. 1:40 ಆಸುಪಾಸಿನ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಸ್ಪಾಟ್ ನಂಬರ್ 6ರಲ್ಲಿ ಒಂದು ಬುರುಡೆ ಸಿಕ್ಕಿತ್ತು, ಅದು ಕೂಡ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸ್ಪಾಟ್ ನಂಬರ್ 6ರಲ್ಲಿ ಬುರುಡೆ ಸಿಕ್ಕಿತ್ತು. ಆ ಬುರುಡೆಯೂ ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. 25ರಿಂದ 30 ವರ್ಷದ ವಯಸ್ಸಿನ ಗಂಡಸಿನ ಮೂಳೆ ಅದು ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಎಫ್ಎಸ್ಎಲ್ ವರದಿಯಲ್ಲಿ ಒಂದಷ್ಟು ಅಂಶಗಳು ಕೂಡ ಬಹಿರಂಗ ಆಗಿದೆ. ಇಡೀ ಬುರುಡೆ ರಹಸ್ಯವು ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಯಾವ ವಯಸ್ಸಿನ ಜೊತೆಗೆ ಯಾವ ಪುರುಷರದ್ದ, ಮಹಿಳೆಯರದ್ದ, ಯಾರದ್ದು ಅನ್ನುವಂತ ಪ್ರಶ್ನೆಗಳಿತ್ವು. ಎಲ್ಲದಕ್ಕೂ ಕೂಡ ಉತ್ತರಗಳು ಎಫ್ಎಸ್ಎಲ್ ವರದಿಯಲ್ಲಿ ಈಗ ಬಹಿರಂಗ ಆಗ್ತಾ ಇದೆ. 3 ಬುರುಡೆಗಳ ಎಫ್ಎಸ್ಎಲ್ ವರದಿ ಈಗ ಬಂದಿದೆ ಅನ್ನುವಂತ ಮಾಹಿತಿ, 3 ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಕೂಡ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ. 1:40 ಆಸುಪಾಸಿನ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಸ್ಪಾಟ್ ನಂಬರ್ 6ರಲ್ಲಿ ಒಂದು ಬುರುಡೆ ಸಿಕ್ಕಿತ್ತು, ಅದು ಕೂಡ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸ್ಪಾಟ್ ನಂಬರ್ 6ರಲ್ಲಿ ಬುರುಡೆ ಸಿಕ್ಕಿತ್ತು. ಆ ಬುರುಡೆಯೂ ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. 25ರಿಂದ 30 ವರ್ಷದ ವಯಸ್ಸಿನ ಗಂಡಸಿನ ಮೂಳೆ ಅದು ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಎಫ್ಎಸ್ಎಲ್ ವರದಿಯಲ್ಲಿ ಒಂದಷ್ಟು ಅಂಶಗಳು ಕೂಡ ಬಹಿರಂಗ ಆಗಿದೆ. ಇಡೀ ಬುರುಡೆ ರಹಸ್ಯವು ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಯಾವ ವಯಸ್ಸಿನ ಜೊತೆಗೆ ಯಾವ ಪುರುಷರದ್ದ, ಮಹಿಳೆಯರದ್ದ, ಯಾರದ್ದು ಅನ್ನುವಂತ ಪ್ರಶ್ನೆಗಳಿತ್ವು. ಎಲ್ಲದಕ್ಕೂ ಕೂಡ ಉತ್ತರಗಳು ಎಫ್ಎಸ್ಎಲ್ ವರದಿಯಲ್ಲಿ ಈಗ ಬಹಿರಂಗ ಆಗ್ತಾ ಇದೆ. 3 ಬುರುಡೆಗಳ ಎಫ್ಎಸ್ಎಲ್ ವರದಿ ಈಗ ಬಂದಿದೆ ಅನ್ನುವಂತ ಮಾಹಿತಿ, 3 ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಕೂಡ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ. 1:40 ಆಸುಪಾಸಿನ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಸ್ಪಾಟ್ ನಂಬರ್ 6ರಲ್ಲಿ ಒಂದು ಬುರುಡೆ ಸಿಕ್ಕಿತ್ತು, ಅದು ಅದು ಕೂಡ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸ್ಪಾಟ್ ನಂಬರ್ 6ರಲ್ಲಿ ಬುರುಡೆ ಸಿಕ್ಕಿತ್ತು. ಆ ಬುರುಡೆಯೂ ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. 25ರಿಂದ 30 ವರ್ಷದ ವಯಸ್ಸಿನ ಗಂಡಸಿನ ಮೂಳೆ ಅದು ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಎಫ್ಎಸ್ಎಲ್ ವರದಿಯಲ್ಲಿ ಒಂದಷ್ಟು ಅಂಶಗಳು ಕೂಡ ಬಹಿರಂಗ ಆಗಿದೆ. ಇಡೀ ಬುರುಡೆ ರಹಸ್ಯವು ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಯಾವ ವಯಸ್ಸಿನ ಜೊತೆಗೆ ಯಾವ ಪುರುಷರದ್ದ, ಮಹಿಳೆಯರದ್ದ, ಯಾರದ್ದು ಅನ್ನುವಂತ ಪ್ರಶ್ನೆಗಳಿತ್ವು. ಎಲ್ಲದಕ್ಕೂ ಕೂಡ ಉತ್ತರಗಳು ಎಫ್ಎಸ್ಎಲ್ ವರದಿಯಲ್ಲಿ ಈಗ ಬಹಿರಂಗ ಆಗ್ತಾ ಇದೆ. 3 ಬುರುಡೆಗಳ ಎಫ್ಎಸ್ಎಲ್ ವರದಿ ಈಗ ಬಂದಿದೆ ಅನ್ನುವಂತ ಮಾಹಿತಿ, 3 ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಕೂಡ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ. 1:40 ಆಸುಪಾಸಿನ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಸ್ಪಾಟ್ ನಂಬರ್ 6ರಲ್ಲಿ ಒಂದು ಬುರುಡೆ ಸಿಕ್ಕಿತ್ತು. ಅದು ಕೂಡ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸ್ಪಾಟ್ ನಂಬರ್ 6ರಲ್ಲಿ ಬುರುಡೆ ಸಿಕ್ಕಿತ್ತು. ಆ ಬುರುಡೆಯೂ ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. 25ರಿಂದ 30 ವರ್ಷದ ವಯಸ್ಸಿನ ಗಂಡಸಿನ ಮೂಳೆ ಅದು ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಎಫ್ಎಸ್ಎಲ್ ವರದಿಯಲ್ಲಿ ಒಂದಷ್ಟು ಅಂಶಗಳು ಕೂಡ ಬಹಿರಂಗ ಆಗಿದೆ. ಇಡೀ ಬುರುಡೆ ರಹಸ್ಯವು ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಯಾವ ವಯಸ್ಸಿನ ಜೊತೆಗೆ ಯಾವ ಪುರುಷರದ್ದ, ಮಹಿಳೆಯರದ್ದ, ಯಾರದ್ದು ಅನ್ನುವಂತ ಪ್ರಶ್ನೆಗಳಿತ್ವು. ಎಲ್ಲದಕ್ಕೂ ಕೂಡ ಉತ್ತರಗಳು ಎಫ್ಎಸ್ಎಲ್ ವರದಿಯಲ್ಲಿ ಈಗ ಬಹಿರಂಗ ಆಗ್ತಾ ಇದೆ. 3 ಬುರುಡೆಗಳ ಎಫ್ಎಸ್ಎಲ್ ವರದಿ ಈಗ ಬಂದಿದೆ ಅನ್ನುವಂತ ಮಾಹಿತಿ, 3 ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಕೂಡ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ. 1:40 ಆಸುಪಾಸಿನ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಸ್ಪಾಟ್ ನಂಬರ್ 6ರಲ್ಲಿ ಒಂದು ಬುರುಡೆ ಸಿಕ್ಕಿತ್ತು. ಅದು ಕೂಡ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸ್ಪಾಟ್ ನಂಬರ್ 6ರಲ್ಲಿ ಬುರುಡೆ ಸಿಕ್ಕಿತ್ತು. ಆ ಬುರುಡೆಯೂ ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. 25ರಿಂದ 30 ವರ್ಷದ ವಯಸ್ಸಿನ ಗಂಡಸಿನ ಮೂಳೆ ಅದು ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಎಫ್ಎಸ್ಎಲ್ ವರದಿಯಲ್ಲಿ ಒಂದಷ್ಟು ಅಂಶಗಳು ಕೂಡ ಬಹಿರಂಗ ಆಗಿದೆ. ಇಡೀ ಬುರುಡೆ ರಹಸ್ಯವು ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಯಾವ ವಯಸ್ಸಿನ ಜೊತೆಗೆ ಯಾವ ಪುರುಷರದ್ದ, ಮಹಿಳೆಯರದ್ದ, ಯಾರದ್ದು ಅನ್ನುವಂತ ಪ್ರಶ್ನೆಗಳಿತ್ವು. ಎಲ್ಲದಕ್ಕೂ ಕೂಡ ಉತ್ತರಗಳು ಎಫ್ಎಸ್ಎಲ್ ವರದಿಯಲ್ಲಿ ಈಗ ಬಹಿರಂಗ ಆಗ್ತಾ ಇದೆ. 3 ಬುರುಡೆಗಳ ಎಫ್ಎಸ್ಎಲ್ ವರದಿ ಈಗ ಬಂದಿದೆ ಅನ್ನುವಂತ ಮಾಹಿತಿ, 3 ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಕೂಡ ಇದೆ.
ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ. 1:40ರ ಆಸುಪಾಸಿನ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಸ್ಪಾಟ್ ನಂಬರ್ 6ರಲ್ಲಿ ಒಂದು ಬುರುಡೆ ಸಿಕ್ಕಿತ್ತು, ಅದು ಕೂಡ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸ್ಪಾಟ್ ನಂಬರ್ 6ರಲ್ಲಿ ಬುರುಡೆ ಸಿಕ್ಕಿತ್ತು, ಆ ಬುರುಡೆಯೂ ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. 25ರಿಂದ 30 ವರ್ಷದ ವಯಸ್ಸಿನ ಗಂಡಸಿನ ಮೂಳೆ ಅದು ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಎಫ್ಎಸ್ಎಲ್ ವರದಿಯಲ್ಲಿ ಒಂದಷ್ಟು ಅಂಶಗಳು ಕೂಡ ಬಹಿರಂಗ ಆಗಿದೆ. ಇಡೀ ಬುರುಡೆ ರಹಸ್ಯವು ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಯಾವ ವಯಸ್ಸಿನ ಜೊತೆಗೆ ಯಾವ ಪುರುಷರದ್ದ ಮಹಿಳೆಯರದ್ದ ಯಾರದ್ದು ಅನ್ನುವಂತ ಪ್ರಶ್ನೆಗಳಿತ್ವು. ಎಲ್ಲದಕ್ಕೂ ಕೂಡ ಉತ್ತರಗಳು ಎಫ್ಎಸ್ಎಲ್ ವರದಿಯಲ್ಲಿ ಈಗ ಬಹಿರಂಗ ಆಗ್ತಾ ಇದೆ. 3 ಬುರುಡೆಗಳ ಎಫ್ಎಸ್ಎಲ್ ವರದಿ ಈಗ ಬಂದಿದೆ ಅನ್ನುವಂತ ಮಾಹಿತಿ, 3 ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಕೂಡ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ. 1:40ರ ಆಸುಪಾಸಿನ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಸ್ಪಾಟ್ ನಂಬರ್ 6ರಲ್ಲಿ ಒಂದು ಬುರುಡೆ ಸಿಕ್ಕಿತ್ತು, ಅದು ಕೂಡ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸ್ಪಾಟ್ ನಂಬರ್ 6ರಲ್ಲಿ ಬುರುಡೆ ಸಿಕ್ಕಿತ್ತು, ಆ ಬುರುಡೆಯೂ ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. 25ರಿಂದ 30 ವರ್ಷದ ವಯಸ್ಸಿನ ಗಂಡಸಿನ ಮೂಳೆ ಅದು ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಎಫ್ಎಸ್ಎಲ್ ವರದಿಯಲ್ಲಿ ಒಂದಷ್ಟು ಅಂಶಗಳು ಕೂಡ ಬಹಿರಂಗ ಆಗಿದೆ. ಇಡೀ ಬುರುಡೆ ರಹಸ್ಯವು ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಯಾವ ವಯಸ್ಸಿನ ಜೊತೆಗೆ ಯಾವ ಪುರುಷರದ್ದ ಮಹಿಳೆಯರದ್ದ ಯಾರದ್ದು ಅನ್ನುವಂತ ಪ್ರಶ್ನೆಗಳಿತ್ವು. ಎಲ್ಲದಕ್ಕೂ ಕೂಡ ಉತ್ತರಗಳು ಎಫ್ಎಸ್ಎಲ್ ವರದಿಯಲ್ಲಿ ಈಗ ಬಹಿರಂಗ ಆಗ್ತಾ ಇದೆ. 3 ಬುರುಡೆಗಳ ಎಫ್ಎಸ್ಎಲ್ ವರದಿ ಈಗ ಬಂದಿದೆ ಅನ್ನುವಂತ ಮಾಹಿತಿ, 3 ಕೂಡ ಪುರುಷರದ್ದು ಅನ್ನುವಂತ ಮಾಹಿತಿ ಕೂಡ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ. 1:40ರ ಆಸುಪಾಸಿನ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಸ್ಪಾಟ್ ನಂಬರ್ 6ರಲ್ಲಿ ಒಂದು ಬುರುಡೆ ಸಿಕ್ಕಿತ್ತು, ಅದು ಕೂಡ ಪುರುಷರ ಬುರುಡೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ.